Hello friends, welcome back to my YouTube channel Karna ಧಾರಾವಾಹಿ. ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ನೀವು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಕಡೆ ನಿಧಿ ಅವರು karna ಅವ್ರ ಮನೆಗೆ ಬಂದಿರ್ತಾರಲ್ಲ, ಆಗ ಓಡ್ತಾ ಇರ್ತಾರೆ. ಆಗ karna ಅವರು ನಿಧಾನಕ್ಕೆ ಬನ್ನಿ ಅಂತ ನಿಧಿಗೆ ಹೇಳಿದಾಗ, ಏನು ಸರ್ ನೀವು ಇವಾಗ ಇಷ್ಟೊಂದು ಕೇರ್ ಮಾಡ್ತಿರ್ತೀರಾ, ಮನ್ಸಲ್ಲೇ ನಿಮ್ಮಂಥ ಹುಡುಗನ ಜೊತೆ ನಾನು ಏಳೇಳು ಜನ್ಮಕ್ಕೂ ಏಳು ಸಪ್ತಪದಿ ತುಳಿಯೋದಕ್ಕೆ ರೆಡಿ ಇದ್ದೀನಿ ಸರ್. ನಿಧಿ ಅವ್ರ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ karna ಅವರು ಅವ್ರ ಮನೆಯಲ್ಲಿ. ಆಗ ಆ ಕಿಚನ್ ಹತ್ರ ಚಕ್ಲಿ ಚಿಕ್ಕಪ್ಪ ಚಿಕ್ಕಪ್ಪ ಇದ್ದಾರೆ ಅಂತ ಹೇಳಿದಾಗ, ಚಕ್ಲಿ ಚಿಕ್ಕಪ್ಪ ಬಿಡಿ ಸರ್. ಮತ್ತು karna ಅವರು ಅದೇ ಸೈಡಲ್ಲಿ ಕುತ್ಕೊಂಡು ನೋಡ್ತಿರ್ತಾರೆ, ಅವಸ್ಕೊಂಡಿರ್ತಾರೆ. ಸರ್ ನಿಮಗೆ ಕದ್ದು ಮುಚ್ಚಿ ಓಡಾಡೋ ಅಭ್ಯಾಸ ತುಂಬ ಇದೆ ಅನಿಸುತ್ತೆ ಅಂತ ಕೇಳಿದಾಗ, ಕದ್ದು ಮುಚ್ಚಿ ಓಡಾಡೋ ಅಭ್ಯಾಸ, ಐಸ್ ಕ್ರೀಮ್ ತಿನ್ನೋದು ತುಂಬ ಅಭ್ಯಾಸ ಇದೆ, ನನಗೂ ಐಸ್ ಕ್ರೀಮ್ ಕೊಡಿಸ್ತೀರಾ ಅಂತ ಕೇಳಿದಾಗ, ಆಗ karna ಅವರು ನೀವೇನೂ ಮಾತಾಡದೆ ಸುಮ್ಮನೆ ಕುತ್ಕೊಂಡ್ರೆ ಅದೇ ನನಗೆ ದೊಡ್ಡ ಉಪಕಾರ. ಆಗ ಚಕ್ಲಿ ಚಿಕ್ಕಪ್ಪ ಬೊಂಬೊಂಬ್ ಬೊಂಬೊಂಬ್ ಬಾಬಾ ಸಿಕ್ಕಿದ್ರೆ ಅವನೇನೋ ಮಾಡಿರ್ತಾನೆ, ಇವಳು ಬಾತ್ರೂಮ್ಗೆ ಹೋಗೋಕ್ಕೂ ನನ್ನೇ ಎಬ್ಬಿಸ್ತಾಳೆ, ನೋಡಬೇಕು ಏನಾದ್ರು ತಗೊಬರ್ಬೇಕು ಅಂದ್ರೂ ನನ್ನನ್ನೇ ಎಬ್ಬಿಸ್ತಾಳೆ, ಅದೇನು ಮಾಡ್ಬಿಟ್ಟಿದ್ದಾನೋ ಆ ಥರ ಎದುರಿಸಿಟ್ಟಿದ್ದಾನೆ ಅಂತ ಅನ್ಕೊತಾ ಇರ್ತಾರೆ. ಅವರು ನೀವು ಚಕ್ಲಿ ನನಗೆ ಕೊಡ್ಸಿದ್, ನೀವು ನಂಗೆ ಐಸ್ ಕ್ರೀಮ್ ಕೊಡ್ಸಿದ್ರೆ ನೀವು ನಂಗೆ ಪಾಪನೇ ಅಂತ ಹೇಳಿದಾಗ, ಅವರು ಇವತ್ತೇನಾದರೂ ಅಮಾವಾಸ್ಯೆ ಏನಾದರೂ ಇದೆಯಾ ಅಂತ ಕೇಳಿದಾಗ, ಆಗ ನಿಧಿ ಅವರು ಯಾಕೆ ಅಂತ ಕೇಳಿದಾಗ, karna ಅಮಾವಾಸ್ಯೆ ದಿವಸ ಏನಾದರೂ ನೀವು ಈ ಥರ ಆಡ್ತೀರಾ ಅಂತ, ಓ ಹಾಗಾದರೆ ನನಗೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹೇಳಿದಾಗ, ಆಗ karna ಅವರು ನೀವೇನು ಮಾತಾಡಿದ್ರೆ ಒಂದು ಸ್ವಲ್ಪ ಸುಮ್ಮನೆ ಇದ್ದರೆ ಅದೇ ಐಸ್ ಕ್ರೀಮ್ ಕೊಡಿಸ್ದಂಗೆ, ಈ ನಂಗೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹೇಳಿದಾಗ, ಆಗ karna ಅವರು ನಿಮಗೆ ಸುಮ್ಮನೆ ಕುತ್ಕೊಳ್ರಿ, ಜೋರು ಕಿರ್ಚಬೇಡ್ರಿ, ನೀವು ಸಿಗಾಕೊಂತೀರಲ್ಲ ಅಂತ ಹೇಳಿದಾಗ, ನನ್ನ ಜೊತೆ ನೀವು ಸಿಗಾಕೊಂತೀರಲ್ಲ ಅಂತ ನಿಧಿ ಅವ್ರು ಕೇಳ್ತಾರೆ. ಆಗ ನಿಧಿ ಅವರು ನಂಗೆ ನೋಡೋಕೆ ಬಂದಿದ್ದ ಹುಡುಗನ ನೀವೇ ಅಲ್ವಾ ತಡೆದಿದ್ದು, ನಮ್ಮನ್ನು ನಿಮ್ಮನ್ನು ಇವಾಗ ನೋಡಿದ್ರೆ ಎಲ್ಲರೂ ಏನೋ ಅನ್ಕೊತಾರೆ, karna ನಿಜವಾಗ್ಲೂ ನಿಮ್ಮ ತಲೆ ಕೆಟ್ಟೋಗಿದೆಯಾ ನಿಮಗೆ ಅಂತ ಕೇಳಿದಾಗ, ಹೌದು ಸರ್, ನಿಮ್ಮನ್ನು ನೋಡ್ದಾಗಿಂದ ತಲೆ ಕೆಟ್ಟೋಗಿದೆ ನನಗೆ, ಸಾಕು ಸಾಕು ಪ್ಲೀಸ್ ನೀವೇನು ಹೇಳೋದು ಬೇಡ ಅಂತ ಹೇಳಿದಾಗ, ಆಗ ನಿಧಿ ಐಸ್ ಕ್ರೀಮ್ ಕೊಡಲ್ಲ ಅಂತ ಹೇಳಿದ್ರೆ ನಾನು ಜೋರಾಗಿ ಕಿರ್ಚ್ಕೊತೀನಿ ಅಂತ ಹೇಳಿದಾಗ ಅವರು ಬಾಯಿ ಮೇಲೆ ಕೈ ಇಕ್ತಾರೆ ನಿಧಿ ಬಾಯಿ ಮೇಲೆ. karna ಅವರು ಸರಿ ನಾನು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದಾಗ, ಆಗ ನಿಧಿ ಅವರು thank you ಅಂತ ಹೇಳ್ತಾರೆ. ಆಗ ಆ ಸೌಂಡನ್ನ ಕೇಳಿಸ್ಬಿಟ್ಟು ಸಗಲಿ ಚಿಕ್ಕಪ್ಪ ಅವರು ಆ ಕಡೆ ಈ ಕಡೆ ತಿರುಗಿ ನೋಡ್ತಿರ್ತಾರೆ. ನಿಧಿ ಅವರು ಚಕ್ಲಿ ಚಿಕ್ಕಪ್ಪಂಗೆ ನಾಳೆ ನೀವು thanks ಹೇಳಿ karna ಸರ್ ಅಂತ ಹೇಳಿದಾಗ, ಯಾಕೆ ಅಂದಾಗ, ಅವರಿಂದಾಗಿ ನೀವು ಇಷ್ಟು ನನಗೆ ಸದ್ರ ಆಯಿತು. ಬರಬೇಕಾದ್ರೆ ಅಲ್ಲೊಂದು ಅರ್ಶಿನ ಕುಂಕುಮ ಹಾಕಿರೋ ತಟ್ಟೆ ನೋಡ್ಬಿಟ್ಟು, ಅದೇ ಸುಮತಿ ಅವ್ರು ಇಟ್ಕೊಂಡಿರ್ತಾರಲ್ಲ ಆ ತಟ್ಟೆನ ಇಟ್ಕೊಂಡ್ಬಿಟ್ಟು, ನೀವು karna ಸರ್ ಹತ್ರನೇ ಐರನ್ ಮಾಡಿಸ್ತೀರಾ ಸೀರೆದೆಲ್ಲ, ಅವ್ರಿಗೆ ಎಲ್ಲ ಕೆಲಸ ಹೇಳ್ತೀರಾ ಅಂತ ಅಂದ್ಕೊಂಡು ಅವ್ರ ಮನ್ಸಲ್ಲೇ ನಿಮಗೆ ಬೊಂಬೊಂ ಬಾಬಾ ಬಂದ್ರೂ ನಿಮಗೆ ಕಾಪಾಡೋಕ್ಕಾಗಬಾರ್ದು, ಆ ಥರ ನಿಮ್ಗೇನಾದರೂ ಒಂದು ಮಾಡ್ತೀನಿ ಇರಿ ಅಂತ. ಶಾಂತಿ ಅವರು ನನಗೇನಾದರೂ ಕಷ್ಟ ಕೊಡಪ್ಪ ತಂದೆ, ನೀನು ನನ್ನ ಮೊಮ್ಮಕ್ಳಿಗೇನು ಕಷ್ಟ ಕೊಡ್ಬೇಡಪ್ಪ ಅಂತ ಮನಸ್ಸಲ್ಲಿ ಹಂಗೆ ಅನ್ಕೊತಾ ಇರ್ತಾರೆ ಶಾಂತಿ ಅವರು. ಮಹಾಲಕ್ಷ್ಮಿ ಅವರು karna ಅವರ ಅಜ್ಜಿ ಕಾಲ್ ಮಾಡಿಬಿಟ್ಟು ಶಾಂತಿ ಅವ್ರಿಗೆ, ನೀನು ಇವತ್ತು ನಡೆದಿದ್ದೆಲ್ಲ ನೆನ್ಸ್ಕೊಂಡು ನೀನು ನಿದ್ದೆ ಮಾಡಿರಲ್ಲ ಅಲ್ವಾ ಅಂತ ಕೇಳ್ತಾರೆ. ಅವರು ಇಲ್ಲ, ನಾನು ನಿದ್ದೆ ಮಾಡ್ತಿದ್ದೆ ಅಂತ ಹೇಳಿದಾಗ, ನಿಜ ಕಣೆ ನನಗೆ ನಿದ್ದೆ ಬಂದಿತ್ತು, ನಿನ್ನ ಫೋನ್ ಬಂತಲ್ಲ ಆವಾಗ ನಾನು ಫೋನ್ ಎತ್ಕೊಳಕ್ಕೆ ಎದ್ದೆ ಅಂತ ಶಾಂತಿ ಅವ್ರು ಹೇಳಿದಾಗ, ಆಗ ಮಹಾಲಕ್ಷ್ಮಿ ಅವರು ನೀನು ನಿಜ ಅಂತ ಹೇಳೋದ್ರಲ್ಲೇ ಸುಳ್ಳು ಹೇಳ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿದೆ. ಆಗ ಮಹಾಲಕ್ಷ್ಮಿ ಅವರು ಸರಿ ಮೋಡ್ಚರಿ, ನೀನು ಈ ಥರ ನಿದ್ದೆ ಹಾಳು ಮಾಡ್ಕೊಂಡ್ರೆ ಏನೇ ಆಗುತ್ತೆ ಅಂತ ಕೇಳಿದಾಗ, ಸರಿ ಬಿಡು ನಾನು ಮಲ್ಕೊತೀನಿ ಅಂತ ಶಾಂತಿ ಅವ್ರು ಹೇಳ್ತಾರೆ. ಮಹಾಲಕ್ಷ್ಮಿ ಅವರು ನೀನು ಮಲ್ಕೋ, ಫೋನ್ ಹಂಗೆ ಇಡು, ನಿನ್ ಗೊರಕೆ ಸೌಂಡ್ ನಾನು ಕೇಳಿಸ್ಕೊತೀನಿ. ಆಗ ಶಾಂತಿ ಅವರು ಏನೇ ನಿಂದು ಹುಡುಗಾಟ ಅಂತ ಕೇಳಿದಾಗ, ಆಗ ಅವರು ಅತಿತ್ತ ನೋಡದಿರು ಮುತ್ತು ಬರಲಾರದಿರು ಬರುವಾಗ ಗೊತ್ತು ಮಲಗು ಮಗುವೇ. ಲಕ್ಷ್ಮಿ ಅವರು ಶಾಂತಿ ಅವ್ರಿಗೆ ಸಾಂಗ್ ಹೇಳ್ತಿರ್ತಾರೆ. ಅವರು ಫೋನ್ ಲೈನಲ್ಲೇ ಇರುತ್ತೆ. ನಿಧಿ ಅವರು ಕುಂಕುಮದ ನೀರು ಕೈಯಲ್ಲಿ ಇಟ್ಕೊಂಡಿರ್ತಾರಲ್ಲ, ಅದನ್ನೆಲ್ಲ ಕಾಲಲ್ಲಿ ನೀರು ಮಾಡಿಕೊಂಡು ಕುಂಕುಮದ ನೀರನ್ನ ಹೆಜ್ಜೆ ಪಾದ ನಡ್ಕೊಂಡ್ ಬರ್ತಾ ಇರ್ತಾರೆ. ಡೋರ್ ಗಂಟನೂ ನಡ್ಕೊಂಡ್ ಬರ್ತಾರೆ. ಅವ್ರ ಹೆಜ್ಜೆ ಪಾದ ನೋಡ್ಬಿಟ್ಟು ಸುಮತಿ ಅವ್ರು ಎದುರುಕೊಳ್ಳಿ ಅಂದ್ಬಿಟ್ಟು, ನಮ್ಮ ಡಾಕ್ಟರ್ karna ಸರ್ಗೆ ನೀವು ಕೆಲಸ ಹೇಳ್ಬಿಟ್ಟು ಕೆಲಸ ಮಾಡಿಸ್ತೀರಾ, ಡಾಕ್ಟರ್ karna ಸರ್ಗೆ ನೀವೆಲ್ಲರೂ ತಂಟೆಗೆ ಬಂದರೆ ನಾನಂತೂ ಚಳಿ ಜ್ವರ ಬಿಡಿಸ್ದೆ, ನಾನಂತೂ ನಿಧಿ ಸುಮ್ಮನೆ ಬಿಡೋದಿಲ್ಲ ಅಂತ ಅವ್ರ ಮನ್ಸಲ್ಲಿ ಅನ್ಕೊತಾ ಇರ್ತಾರೆ. karna ಅವರು ನಿಧಿ ಅವ್ರಿಗೆ ಕಾಲ್ ಮಾಡ್ತಾರೆ. ಆಗ ನಿಧಿ ಹೌದು ನಾನು ಬಂದೆ ಬಂದೆ ಅದನ್ನ ಸುಮತಿ ಅವರು ಕೇಳಿಸ್ಕೊಂಡ್ಬಿಟ್ಟು ಬಂದೆ ಬಂದೆನಾ ಅಂತ, ರೀ ರೀ ಯಾರೋ ಬಂದರು ಎದೋಳ್ರಿ, ರೀ ರೀ ಯಾರೋ ಬಂದರು ಎದೋಳ್ರಿ ಅಂತ ಎದ್ರುಕೊಂಡಿರ್ತಾರೆ. ಭಯ ಆಗ್ತಿದೆ, ಇವ್ರು ಗೊರಕೆ ಹೊಡ್ಕೊಂಡು ಮಲ್ಕೊಂಡಿದ್ದಾರೆ. ಎದ್ದು ಬಂದ್ಬಿಟ್ಟು ಅಲ್ಲಿಂದ ಯಾರಿಗೂ ಕಿವಿ ಕೇಳಿಸ್ತಿಲ್ವಾ, ಯಾರಿಗೂ ಕಣ್ ಕಾಣಿಸ್ತಿಲ್ವಾ, ನನಗೆ ಹೀಗಾಗ್ತಿದ್ಯಾ ಅಂತ ನಿಧಿ ಅವ್ರು ಹೋಗ್ತಿರೋದು ಶಾಡೋನ ನೋಡ್ಬಿಟ್ಟು ಇವರು ಸುಮತಿ ಅವರು ನಮ್ಮನೆ ತಾವೇ ದೆವ್ವ ಓಡಾಡ್ತಿದ್ಯಲ್ಲಪ್ಪ, ಜಾಗಿಂಗ್ ಮಾಡ್ತಿದ್ಯಲ್ಲಪ್ಪ ಗಾರ್ಡನಲ್ಲಿ. ಇವರು ನಾಳೆಯಿಂದ ನಾನು ಉಪವಾಸ ಇದ್ದು ಪೂಜೆ ಮಾಡ್ತೀನಿ, ದೇವರೇ ಇಂಥ ದೆವ್ವಕ್ಕಂತೂ ನನ್ನ ಕೊಡ್ಬೇಡ ಪ್ಲೀಸ್. ಅವರು ನಿಧಿ ಅವ್ರನ್ನ ಬೈಕಲ್ಲಿ ಕುಂಡಿಸ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಏನ್ರಿ ನನಗೆ ಅಷ್ಟೊಂದು ಟೆನ್ಷನ್ ಕೊಟ್ಬಿಟ್ಟು ಇವಾಗ ಆರಾಮಾಗಿ ಕೂತಿದ್ದೀರಾ ಅಂತ karna ಕೇಳಿದಾಗ, ಈ ಸರ್ ಮಿರರ್ನ ಸರಿ ಮಾಡಿ ಸರ್, ನಿಮ್ಮ ಮುಖನ ನನಗೆ ಕಾಣಿಸ್ತಿಲ್ಲ ಅಂತ ಕೇಳಿದಾಗ, ಆಗ karna ಅದು ಹಿಂದೆ ಕುತ್ಕೊಂಡಿರೋರು ಮಿರರ್ನ ನೋಡೋದಕ್ಕೆಲ್ಲ ಮುಂದೆ ಕುತ್ಕೊಂಡು ಗಾಡಿ ಓಡಿಸೋರ್ಗೆ ಹೆಲ್ಪ್ ಆಗುತ್ತೆ ಅಂತ ಮಿರರ್ ಇಟ್ಟಿರೋದು. ಈ ಸರ್ ನಿಮ್ಮ ಹಿಂದೆ ಕೂತಿರೋದು ಯಾರು ಹೇಳಿ ಸರ್, ನನ್ನ ಹೆಸರು ಹೇಳಿ ಸರ್ ಅಂತ ಕೇಳಿದಾಗ ನಿಧಿ ಅಂತ. ಮಿರರ್ ಸರಿ ಮಾಡಿ ಅಂತ ಹೇಳಿದ್ದು ಯಾರಿಗೋಸ್ಕರ? ನನಗೋಸ್ಕರ. ಆಗ ಯಾರಿಗೋಸ್ಕರ ಹೇಳಿ ಸರ್ ಅಂತ ಕೇಳಿದಾಗ, ಆಗ karna ಅವರು ನಿಧಿ ನಿಮಗೋಸ್ಕರ.
ನಿಧಿ ಇರೋದು ಯಾರಿಗೋಸ್ಕರ ಹೇಳಿ ಸರ್ ಅಂತ ಕೇಳಿದಾಗ, ಗೊತ್ತಿಲ್ಲ ನೀವೇ ಹೇಳ್ರಿ ಅಂತ karna ಅವ್ರು ಕೇಳ್ತಾರೆ. ಇರೋದು ಬೈಕ್ ಓಡಿಸ್ತಿದ್ದೀರಲ್ಲ ಅವರಿಗೋಸ್ಕರ, ಅಂದರೆ ನಿಮಗೋಸ್ಕರ ಅಂತ ನಿಧಿ ಅವ್ರು ಹೇಳಿದಾಗ, ನೀವು ಮಿರರ್ ಸರಿ ಮಾಡಿದ್ರೆ ನಿಮಗೋಸ್ಕರನೇ ಅಲ್ವಾ ಸರ್ ಅಂತ ಕೇಳಿದಾಗ, ಆಗ karna ಅವರು, ಅಲ್ಲ ರೀ, ಮಿರರ್ ಸರಿ ಮಾಡಿಸೋದಕ್ಕೋಸ್ಕರ ಇಷ್ಟೊಂದೆಲ್ಲ ಮಾತಾಡಬೇಕಾಗಿತ್ತಾ? ಅವರು ಮಧ್ಯದಾರಿಲಿ ಹಂಗೆ ಬೈಕ್ ನಿಲ್ಲಿಸ್ತಾರೆ. ಆಗ ನಿಧಿ ಅವರು, ಯಾಕೆ ಸರ್ ಮಧ್ಯ ರೋಡಲ್ಲೇ ಬಿಟ್ಬಿಟ್ಟು ಹೋಗ್ತಿದ್ದೀರಾ ನನ್ನ ಅಂತ ಕೇಳಿದಾಗ, ಯಾಕ್ರೀ ನಿಮಗೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಅನ್ಸುತ್ತೆ, ಹುಚ್ಚಿಗೆ ಹಿಡ್ದಿದ್ಯಾ ಅಂತ ಕೇಳಿದಾಗ, ನೀವೇ ತಾನೇ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ದು, ಅದಕ್ಕೆ ನಿಲ್ಲಿಸ್ದೆ ಅಂತ ಕೇಳಿದಾಗ, ಆಗ ನಿಧಿ ಅವರು, ಸರ್ ಇಷ್ಟು ಬೇಗ ನನ್ನ ಆಸೆ ಎಲ್ಲ ಈಡೇರಿಸ್ತಿದ್ದೀರಾ ನೀವು. karna ಮತ್ತು ನಿಧಿನ ಐಸ್ ಕ್ರೀಮ್ ಪಾರ್ಲರಲ್ಲಿ ಅವರು ಶಾಪ್ ಅವರು ನೋಡ್ಬಿಟ್ಟು ಸಡನ್ನಾಗಿ ತುಂಬ ವರ್ಷದಿಂದ ಹೇಳ್ತಿದ್ರು, ನನ್ನ ಕರ್ಣಂಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಬೇಕು ಅಂತ, ನಿಮಗೆ ತಕ್ಕನಾದ ಹುಡುಗಿನೇ ಸಿಕ್ಕಿದಾರಲ್ಲ ಸರ್, ಮದುವೆಗೆ ಕರೀಲಿಲ್ವಲ್ಲ ಸರ್. ಮನ್ಸಲ್ಲೇ ಅಣ್ಣ ನೀನು ಐಸ್ ಕ್ರೀಮ್ ಅಂಗಡಿ ಇಟ್ಟಿದ್ಯಾ, ನೀನು ಹೊಟ್ಟೆ ಯಾವಾಗಲೂ ತಣ್ಣಗಿರಲಿ, ನೀನು ಹೇಳಿರೋ ಮಾತು ಏನಾದ್ರು ನಿಜ ಆದರೆ ಫಸ್ಟ್ ಇನ್ವಿಟೇಷನ್ ನಿನಗೆ ತೊಗೊಬಂದು ಕೊಡ್ತೀನಿ. ನೋಡಿ ಅವರು, ಸರ್ ಎಷ್ಟು ನೀವು ಸಿಂಪಲ್ ಆಗಿದ್ದೀರಾ ಸರ್, ನೀವು ಎಷ್ಟು ಫೇಮಸ್ ಆಗಿದ್ರು ಇವ್ರು ನನ್ನ ಹೆಂಡ್ತಿ ಅನ್ನೋ ಅದೇ ಟೈಮ್ಗೆ ನಿಧಿ ಅವರು, ಇವ್ರ ನನ್ನ ಹೆಂಡ್ತಿ ಆಗೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ನಿಧಿಗೆ ಮೇಡಮ್ ಇವರು ಅಜ್ಜಿ ಜೊತೆ ಬಿಟ್ಟರೆ ಇನ್ಯಾವ ಹುಡುಗಿ ಜೊತೆನೂ ನಾನು ನೋಡೇ ಇಲ್ಲ ಈ ಶಾಪಲ್ಲಿ, ಇವಾಗ ಫಸ್ಟ್ ಟೈಮ್ ನಿಮ್ಮ ಜೊತೆನೇ ಅವ್ರು ಬಂದಿರೋದು. ತೇಜಸ್ ಅವರು, ನಿಧಿ ಏನು ಚಿಕ್ಕ ಹುಡುಗಿನ, ಬರ್ತಾಳೆ ಬಿಡು, ಹಾಸ್ಪಿಟಲಲ್ಲಿ ಏನೋ ಜಾಸ್ತಿ ಕೆಲಸ ಇರ್ಬೋದೇನೋ ಅಂತ ಹೇಳಿದಾಗ, ಅವರು ನಂಗೇನಾದ್ರು ಎಮರ್ಜೆನ್ಸಿ ಏನಾದ್ರು ಇದ್ದಿದ್ರೆ ಅವಳು ನಂಗೊಂದು ಮೆಸೇಜ್ ಆದರೂ ಹಾಕಿರೋಳು, ಏನೂ ಹಾಕಿಲ್ಲ ಅಂದರೆ. ಈ ಕಡೆ ನಿಧಿ ಅವರು ಬೈಕಲ್ಲಿ ಬರ್ತಿರ್ಬೇಕಾದ್ರೆ, ಇಳಿರಿ ಸರ್ ಕೆಳಗಡೆ, ನೀವು ಇಳಿರಿ ಸರ್ ಕೆಳಗಡೆ, ನೀವು ನನ್ನ ಯಾಕೆ ಸರ್ ಈ ಥರ ಟ್ರೀಟ್ ಮಾಡ್ತಿರೋದು ನೀವು ನನ್ನ ನೋಡಿದ್ರೆ ನಿಮ್ಗೆ ಹೆಂಗಾಗುತ್ತೆ ಸರ್ ಅಂತ ಕೇಳಿದಾಗ, ಕಳ್ಳನ ಥರ ನೋಡ್ತಿರಲ್ಲ ಸರ್, ಆಗಿಲ್ವಾ, ಕ್ಯೂಟ್ ಆಗಿಲ್ವಾ, ನಾನೇ ನಿಮ್ಮನ್ನ ತಿನ್ಬಿಡ್ತೀನ ಸರ್? ಅವ್ರಿಗೆ ಫೋನ್ ಬರುತ್ತೆ ಆ ಕರ್ಣನಂತೆ ಅಂತ. ಆಗ karna ಅವರು, ಫಸ್ಟ್ ನೀವು ರಿಂಗ್ ಟೋನ್ನ ಚೇಂಜ್ ಮಾಡಿ ಅಂತ ಹೇಳಿದಾಗ, ಆಗ ನಿತ್ಯ ಅವರು ಭೂಮಿ ಮೇಲೆ ಇದ್ದೇನೆ ಅಂತ ಕೇಳಿದಾಗ, ಇಲ್ಲ ಅಕ್ಕ, ಆಕಾಶದಲ್ಲಿ ತೇಲಾಡ್ತಿದ್ದೀನಿ, ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕು ತಾನೇ, not reachable ಬರ್ತಿದೆ ಫೋನು ಅಂತ ನಿತ್ಯ ಅವ್ರು ಕೇಳಿದಾಗ, ನಾನು ನನ್ನ ಹುಡುಗನ ಜೊತೆ ಇದ್ದೀನಿ, ನಾನು ಇವರು ನನ್ನ ಜೋಪಾನ ಕರ್ಕೊಂಬರ್ತಾರೆ, ನೀನೇನು ಯೋಚನೆ ಮಾಡಬೇಡ. ಅವರು ಎಲ್ಲ ನಿಮ್ಮ ಹುಡುಗಂಗೆ ಹೇಳ್ಬಿಟ್ಟ ಅರ್ಥ ಮಾಡಿಸ್ದ ಅಂತ ಕೇಳಿದಾಗ, ಆಗ ನಿಧಿ ಅವರು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡಿಸ್ತಿದ್ದೀನಿ. ನಿತ್ಯ ಅವರು ಆದಷ್ಟು ಬೇಗ ನಿಮ್ಮ ಹುಡುಗನ ನನಗೆ ಮೀಟ್ ಮಾಡಿಸಮ್ಮ, ಸ್ಟೆಪ್ನ ಹಾಗೆ ಕಂಟಿನ್ಯೂ ಮಾಡಮ್ಮ, I love you, you are the best ಅಂತ ಹೇಳ್ಬಿಟ್ಟು karna ಅವ್ರಿಗೆ ಹೇಳೋ ಥರ ನಿಧಿ ಅವ್ರಿಗೆ ಹೇಳಿ ಬಾಯ್ ಬಾಯ್ ಅಂತ ಫೋನ್ ಇಡ್ತಾರೆ. ತೇಜಸ್ ಅವರು ಸಮಾಧಾನ ಆಯಿತಾ ಅಂತ ಕೇಳಿದಾಗ, 100 ಪಟ್ಟು ಖುಷಿ ಆಯಿತು ಅಂತ ನಿತ್ಯ ಅವ್ರು ಹೇಳಿದಾಗ, ಅವರು ನಮ್ಮಪ್ಪ ಅಮ್ಮ ಒಂದು ಸ್ವಲ್ಪ ದಿವಸನಾದರೂ ನನ್ನ ಜೊತೆಗೆ ನೋಡಿರೋ ಕ್ಷಣ ನನಗೆ ನೆನಪಿದೆ, ಆದರೆ ನನ್ನ ತಂಗಿಗೆ ಅದೂ ನೆನಪಿಲ್ಲ. ಅವಳು ಇಷ್ಟಪಟ್ಟಿರೋ ಹುಡುಗ ಅವಳು ಖುಷಿಯಾಗಿದ್ದಾಳೆ ಅಂದರೆ ನನಗಿನ್ನ ತುಂಬ ಖುಷಿಯಾಗುತ್ತೆ. ಆಗ ತೇಜಸ್ ಅವರು ಅದಕ್ಕಿಂತ ಇನ್ನೇನು ಬೇಡವಾ ಅಂತ ಕೇಳಿದಾಗ, ಅಂದರೆ ನಾನು ಅಂತ ಕೇಳ್ತಾರೆ. ಆಗ ನಿತ್ಯ ಅವರು ನಾನು ಬೈದರು, ಕೋಪ ಮಾಡಿಕೊಂಡ್ರು, ಜಗಳ ಮಾಡಿದ್ರು, ನೀನು ನನ್ನ ಜೊತೆಗಿರಲೇಬೇಕು, ಅವರು ನನ್ನ ತಂಗಿ ಆ ಹುಡುಗನ, ಅವಳು ಇಷ್ಟಪಟ್ಟಿರೋ ಹುಡುಗನ ಎಷ್ಟು ಪ್ರೀತಿಸ್ತಾಳೋ ಆ ಹುಡುಗನೂ ಅಷ್ಟೇ ತುಂಬ ಜಾಸ್ತಿ ಇಷ್ಟಪಡೋ ರೀತಿ ಇದು ಮಾಡು ಯೂನಿವರ್ಸ್. ನಿಧಿ ಅವರು ಸರ್ ಫೋನ್ ಕಟ್ಟಾಯಿತು ಅಂತ ಹೇಳಿದಾಗ ಆಗ karna ಅವರು ಯಾಕ್ರಿ ನಿಮ್ಮ ಅಕ್ಕನ ಹತ್ರ ನನ್ನ ಹುಡುಗ ಅಂತ ಹೇಳಿದ್ರಿ, ಒಂದು ಸ್ವಲ್ಪ ಇತಿಮಿತಿ ಇರಬೇಕು ಅಂತ ಹೇಳಿದಾಗ, ಸರ್ ನಾನು ನಿಮ್ಮ ಹುಡುಗ ಅಂತ ಎಲ್ಲಿ ಹೇಳಿದೆ, ನಾನು ಹುಡುಗನ ಜೊತೆ ಇದ್ದೀನಿ ಅಂತ ಹೇಳಿದೆ, ಮುಂದಿಂದೆಲ್ಲ ನೀವೇ ಅರ್ಥ ಮಾಡ್ಕೊಬೇಕು. ಅವರು ನೀವು ಈ ಥರ ಎಲ್ಲ ಮಾಡಿದ್ರೆ ನಾನು ನಿಮ್ಮ ಅಜ್ಜಿ ಹತ್ರ ಹೇಳಬೇಕಾಗತ್ತೆ ಅಂತ ಹೇಳಿದಾಗ ಆಗ ನಿಧಿ ಅವರು ನನಗೂ ಅದೇ ಬೇಕಾಗಿರೋದು ಸರ್, ಅಜ್ಜಿ ಹತ್ರ ಹೇಳಿ ಸರ್, ಅರೇಂಜ್ ಮ್ಯಾರೇಜ್ ಆಗುತ್ತೆ ಹೇಳಿ ಸರ್, ಹೇಳಿ ಸರ್ ಅಂತ ಹೇಳಿದಾಗ ಅವರು ನಿಧಿ ಅಂತ ಅಂದಾಗ ಆಗ ನಿಧಿ ಅವರು ಸರ್ ನಿಮಗೆ ಮಾತ್ರ ಕೋಪ ಬರೋದಾ, ನನಗೂ ಕೋಪ ಬರುತ್ತೆ, ಬೇರೆಯವರೆಲ್ಲ ನಿಮ್ಮ ಮೇಲೆ ಎಷ್ಟೆಲ್ಲ ಕೋಪ ತೋರಿಸಿದ್ರು ನಾನು ನಿಮ್ಮ ಮೇಲೆ ಅಷ್ಟು ಪ್ರೀತಿ ತೋರಿಸಿದ್ರು ಸರ್ ನಾನು ಚೆನ್ನಾಗಿಲ್ವಾ ಸರ್, ಕ್ಲೋಸ್ ಅಪ್ಪಲ್ಲಿ ನನ್ನ ಮುಖ ನೋಡಿ ಸರ್, ನಿಮಗೆ ನಾನು ಇಷ್ಟ ಇಲ್ವಾ ಸರ್ ಅಂತಲೇ ಡಿಸೈಡ್ ಮಾಡ್ಕೊಂಡು ಬಂದಿರೋ ಹುಡುಗಿ ಸರ್ ನಾನು, ದೂರ ಹೋಗೋ ಮಾತೇ ಇಲ್ಲ ಸರ್, ಎಷ್ಟು ಚೆನ್ನಾಗಿದೆ, ಅಡ್ವರ್ಟೈಸ್ಮೆಂಟಲ್ಲಿ ಆ್ಯಡ್ ಕೊಡ್ಬೋದು ಸರ್, ಆ ಥರ ಇದೆ, ನಿಮಗೋಸ್ಕರ ಮುತ್ತು ಕೊಡೋದಕ್ಕೆ ಅಂತ ಕಾಯ್ತಿದ್ದಾವೆ ಸರ್, ಲವ್ you ಅಂತ ಹೇಳ್ಬಿಡಿ ಸರ್ ಅಂತ ಅವ್ರನ್ನ ಹೊರ್ಕೊತಾರೆ. ಅದು ಆಗಲ್ಲ ಅಂತ karna ಅವರು ಹೇಳಿದಾಗ ಸರ್ ಆಯಿತು ಟೈಮ್ ತೊಗೊಳ್ಳಿ ಸರ್ ಅಂತ ಕೇಳಿದಾಗ ಆಯಿತು ಜಾಸ್ತಿ ಟೈಮ್ ತಗೊಳಂಗಿಲ್ಲ ಸರ್, ಆದರೆ ಅವರು ನಾನು ಡಾಕ್ಟ್ರ್ ಆಗಬೇಕು ಅಂತ ತುದಿಗಾಲಲ್ಲಿ ಕಾಯ್ತಾ ಇದ್ದೀನಿ ಸರ್, ಬನ್ನಿ ಬೈಕ್ ಹತ್ತಿ ಸರ್, ನಾನು ನಿಮ್ಮ ಹಿಂದೆ ಸದಾ ಕಾಯ್ತಾ ಇರ್ತೀನಿ. ಅವರು karna ಅವರ ಹೆಗ್ಲು ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾರೆ ಬೈಕಲ್ಲಿ ಹೋಗ್ಬೇಕಾದ್ರೆ. ಆಗ ಅವ್ರು ಎಲ್ಲಿ ಬಿದ್ದೋಗ್ಬಿಡ್ತಾರೋ ಅಂತ karna ಅವ್ರು ಏನು ಮಾಡ್ತಾರೆ, ಅವ್ರು ಹಾಕೊಂಡಿರೋ ಜಾಕೆಟ್ನ ತೆಗೆದ್ಬಿಟ್ಟು ನಿಧಿ ಅವ್ರನ್ನ ಸೊಂಟಕ್ಕೆ ಕಟ್ಕೊತಾರೆ. ಇದ್ಬಿಟ್ಟು ಸರ್ ಈಗಿನ ವಯಸ್ಸಲ್ಲಿ ತಾಳಿ ಕಟ್ಟುವಾಗ 3 ಗಂಟೆ ಹಾಕ್ತಾರೆ, ನೀವೇನು ಸರ್ ಹಿಂಗೆ ಹಾಕಿದ್ದೀರಾ, ಅವರು ನೀವು ಬಿದ್ದೋದ್ರೆ ಅಂತ ಹಾಕ್ದೆ ಅಂತ ಹೇಳಿದ್ರು. ಆಗ ನಿಧಿ ಅವರು ಸರ್ ಪ್ರೀತಿ ಅಂದರೆ ಬೀಳೋದೇ ಅಲ್ವಾ ಸರ್. ಆಗ karna ಅವರು ರೋಡಲ್ಲಿ ಒಬ್ಬರೇ ಹೋಗ್ತಿರ್ಬೇಕಾದ್ರೆ ನಿಧಿ ಟೀಚರಾ ಅಂತ ಅನ್ಕೊತಾರೆ, ಬಟ್ ಆದರೆ ಅದು ನಿಧಿ ಅವರಲ್ಲ. ಆಗ ತರಕಾರಿ ಶಾಪ್ಗೆ ಹೋಗ್ತಾರೆ, ಅಲ್ಲೂ ಕೂಡ ಅರ್ಧ ಕೆಜಿ ಟೊಮೊಟೊ ಕೊಡಿ ಅಂತ ಕೇಳಿದಾಗ ಆ ತರಕಾರಿ ಅಂಗಡಿ ಅವ್ರು ಕೂಡ ನಿಧಿ ಥರನೇ ಕಾಣಿಸಿದಾಗ ನಿಧಿನ ಅಂತ ಅಲ್ಲಿ ತರಕಾರಿ ತಗೊಳ್ದೆ ವಾಪಸ್ ಬಂದ್ಬಿಡ್ತಾರೆ. ಆಗ karna ಅವರು ಮನೆಗೆ ಬಂದು ಮಹಾಲಕ್ಷ್ಮಿಯ karna ಅವರ ಅಮ್ಮನ ಮಾಲತಿ ಅವ್ರ ಕೈ ಹಿಡ್ಕೊಂಡು ತಿರುಗಿಸ್ತಾರೆ. ಖುಷಿಯಿಂದ ಫುಲ್ ಖುಷಿಯಿಂದ ಬಂದಿರ್ತಾರೆ, ಎಲ್ಲರೂ ಮನೇಲಿ ಕೂತಿರ್ತಾರೆ. ಫ್ರೆಂಡ್ಸ್, ಇದು ಗುರುವಾರದ ಸಂಚಿಕೆ karna ಧಾರಾವಾಹಿ. ಯಾರೆಲ್ಲ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಸಿಕ್ಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೀರಿಯಲ್ ಪ್ರಿಯರ್ ಇರ್ತಾರೋ ಅವ್ರಿಗೆಲ್ಲ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching.